ಆತ್ಮೀಯ ವಿದ್ಯಾರ್ಥಿಗಳೇ, ನಿಮಗೆಲ್ಲ Gamya Kannada Prapancha ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ಪಾಠ samaasagalu ಭಾಗ 2. ಮೊದಲಿಗೆ ಅಂಶಿ ಸಮಾಸ ಎಂದರೇನು ಎಂಬುದನ್ನು ನೋಡೋಣ. ಉದಾಹರಣೆಗಳು: ಕೈಯ ಪ್ಲಸ್ ಅಡಿ ಅಂಗೈ, ತಲೆಯ ಪ್ಲಸ್ ಹಿಂದು ಹಿಂದಲೆ, ಮೈಯ ಪ್ಲಸ್ ಒಳಗೆ ಒಳಮೈ, ಮೂಗಿನ ಪ್ಲಸ್ ತುದಿ ತುದಿ ಮೂಗು, ಕಣ್ಣ ಪ್ಲಸ್ ಕಡೆ ಕಡೆಗಣ್ಣು. ಮೇಲಿನ ಉದಾಹರಣೆಗಳನ್ನು ಗಮನಿಸಿದಾಗ ಪೂರ್ವ ಪದವು ಪೂರ್ಣತೆಯನ್ನು ಪಡೆದುಕೊಂಡಿರುವಂತಹ ಅಂಶಿ ಎಂಬುದನ್ನು ವಿವರಿಸುತ್ತದೆ ಹಾಗೂ ಉತ್ತರ ಪದವು ಅದರ ಒಂದು ಅಂಶವನ್ನು ಸೂಚಿಸುತ್ತದೆ. ಹೀಗೆ ಪೂರ್ವಪದವು ಪೂರ್ಣತೆಯನ್ನು ಸೂಚಿಸುವ ಅಂಶಿಯನ್ನು ಹಾಗೂ ಉತ್ತರ ಪದವು ಅದರ ಒಂದು ಅಂಶವನ್ನು ಸೂಚಿಸುವುದನ್ನೇ ಅಂಶಿ ಸಮಾಸ ಎಂದು ಕರೆಯುವರು. ಅಂಶಿ ಸಮಾಸದಲ್ಲಿ ಪೂರ್ವಪದದ ಅರ್ಥವು ಪ್ರಧಾನವಾಗಿರುತ್ತದೆ. ದ್ವಂದ್ವ ಸಮಾಸ. ಈಗ ನಾವು ದ್ವಂದ್ವ ಸಮಾಸದ ವಿವರಣೆಯನ್ನು ನೋಡೋಣ. ಉದಾಹರಣೆ: ರಾಮನು ಪ್ಲಸ್ ಲಕ್ಷ್ಮಣನು ರಾಮ ಲಕ್ಷ್ಮಣರು, ಗಿಡವು ಪ್ಲಸ್ ಮರವು ಪ್ಲಸ್ ಬಳ್ಳಿಯು ಗಿಡಮರ ಬಳ್ಳಿಗಳು, ಕೃಷ್ಣನು ಪ್ಲಸ್ ಅರ್ಜುನನು ಕೃಷ್ಣಾರ್ಜುನರು. ಮೇಲಿನ ಉದಾಹರಣೆಗಳನ್ನು ಗಮನಿಸಿದಾಗ ಎರಡು ಅಥವಾ ಅನೇಕ ನಾಮಪದಗಳು ಸೇರಿ ಸಮಾಸವಾಗುತ್ತವೆ. ಹಾಗೆ ಸಮಾಸವಾದಾಗ ಎಲ್ಲ ಪದಗಳ ಅರ್ಥವು ಪ್ರಧಾನವಾಗಿರುತ್ತದೆ. ಅದನ್ನು ನಾವು ದ್ವಂದ್ವ ಸಮಾಸ ಎಂದು ಕರೆಯಬಹುದು ಎಂಬುದನ್ನು ತಿಳಿಯಬಹುದು. ಈಗ ನಾವು ಬಹುವ್ರೀಹಿ ಸಮಾಸದ ಬಗ್ಗೆ ತಿಳಿದುಕೊಳ್ಳೋಣ. ಉದಾಹರಣೆಗಳು: ಹಣೆಯಲ್ಲಿ ಕಣ್ಣುಳ್ಳವನು ಯಾರೋ ಅವನು ಹಣೆಗಣ್ಣ, ನಾಲ್ಕು ಮೊಗವುಳ್ಳವನು ಯಾರೋ ಅವನು ನಾಲ್ಮೊಗ, ಚಕ್ರವನ್ನು ಪಾಣಿಯಲ್ಲಿ ಹೊಂದಿರುವವನು ಅವನು ಚಕ್ರಪಾಣಿ. ಮೇಲಿನ ಉದಾಹರಣೆಗಳನ್ನು ಗಮನಿಸಿದಾಗ ಎರಡು ಅಥವಾ ಅನೇಕ ನಾಮಪದಗಳು ಸೇರಿ ಸಮಾಸವಾದಾಗ ಬೇರೊಂದು ಪದದ ಅರ್ಥವು, ಅಂದರೆ ಅನ್ಯ ಪದದ ಅರ್ಥವು ಪ್ರಧಾನವಾಗಿದ್ದರೆ ಅದನ್ನು ಬಹುವ್ರೀಹಿ ಸಮಾಸ ಎನ್ನುತ್ತಾರೆ ಎಂಬುದನ್ನು ತಿಳಿಯಬಹುದು. ಅಂದರೆ ಇಲ್ಲಿ ಹಣೆಗಣ್ಣ ಅಂದರೆ ಶಿವನನ್ನು, ನಾಲ್ಮೊಗ ಎಂದರೆ ಬ್ರಹ್ಮನನ್ನು, ಚಕ್ರಪಾಣಿ ಎಂಬುದು ವಿಷ್ಣುವನ್ನು ಸೂಚಿಸುವಂತಹ ಪದಗಳಾಗಿದೆ. ಇದನ್ನು ನಾವು ಅನ್ಯ ಪದದ ಅರ್ಥವನ್ನು ಸೂಚಿಸುವ ಪದಗಳು ಅಂತ ಹೇಳಿ ಗುರುತಿಸಬಹುದು. ಕ್ರಿಯಾ ಸಮಾಸ. ಈಗ ನಾವು ಕ್ರಿಯಾ ಸಮಾಸದ ಉದಾಹರಣೆಗಳನ್ನ ನೋಡ್ತಾ ಹೋಗೋಣ. ದಾರಿಯನ್ನು ಪ್ಲಸ್ ಕಾಣಿಸು ದಾರಿಗಾಣಿಸು, ಕೈಯನ್ನು ಪ್ಲಸ್ ಮುಗಿ ಕೈ ಮುಗಿ, ಜುಟ್ಟನ್ನು ಪ್ಲಸ್ ಹಿಡಿದು ಜುಟ್ಟು ಹಿಡಿದು. ಮೇಲಿನ ಉದಾಹರಣೆಗಳನ್ನು ಗಮನಿಸಿದಾಗ ನಾವು ಮೂರು ವಿಚಾರಗಳನ್ನು ಗುರುತಿಸಬಹುದು. ಪೂರ್ವಪದವು ಸಾಮಾನ್ಯವಾಗಿ ದ್ವಿತೀಯ ವಿಭಕ್ತಿಯನ್ನು ಹೊಂದಿರುತ್ತದೆ ಮತ್ತು ನಾಮಪದವಾಗಿರುತ್ತೆ, ಹಾಗೂ ಉತ್ತರ ಪದವು ಕ್ರಿಯಾಪದವನ್ನು ಹೊಂದಿರುತ್ತದೆ. ಹೀಗೆ ನಾಮಪದ ಮತ್ತು ಕ್ರಿಯಾಪದವು ಸೇರಿ ಆಗುವ ಸಮಾಸವನ್ನು ನಾವು ಕ್ರಿಯಾ ಸಮಾಸ ಎಂದು ಕರೆಯಬಹುದು. ಈಗ ನಾವು ಗಮಕ ಸಮಾಸದ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲಿಗೆ ಉದಾಹರಣೆಗಳು: ಅವನು ಪ್ಲಸ್ ಹುಡುಗ ಆ ಹುಡುಗ, ಇವಳು ಪ್ಲಸ್ ಹೆಂಗಸು ಈ ಹೆಂಗಸು, ಅದು ಪ್ಲಸ್ ಪುಸ್ತಕ ಆ ಪುಸ್ತಕ, ಇದು ಪ್ಲಸ್ ಮರ ಈ ಮರ.
ಹಾಗೂ ಮಾಡಿದುದು ಅಡುಗೆ, ಮಾಡಿದಡುಗೆ, ಕಂಡಿದುದು ಪ್ಲಸ್ ವಿಚಾರ, ಕಂಡ ವಿಚಾರ, ಸಿಡಿಯುವುದು ಮದ್ದು, ಸಿಡಿಮದ್ದು. ನಾವು ಮೇಲಿನ ಉದಾಹರಣೆಗಳನ್ನು ಗಮನಿಸಿದರೆ ಅಲ್ಲಿ ಎರಡು ಅಂಶಗಳು ಕಂಡುಬರುತ್ತೆ. ಮೊದಲನೆಯ ಉದಾಹರಣೆಯ ಪಟ್ಟಿಗಳಲ್ಲಿ ನಾವು ಪೂರ್ವ ಪದದಲ್ಲಿ ಸರ್ವನಾಮವನ್ನು ಗಮನಿಸ್ತೇವೆ, ಅವನು, ಅವಳು, ಅದು, ಇದು ಎಂದು. ಎರಡನೇ ಪಟ್ಟಿಯ ಉದಾಹರಣೆಗಳಲ್ಲಿ ಕೃದಂತಗಳನ್ನು ಗಮನಿಸ್ತೇವೆ, ಮಾಡಿದುದು, ಕಂಡಿದುದು, ಸಿಡಿಯುವುದು ಎಂಬ ಕೃದಂತಗಳನ್ನು ನಾವು ಗಮನಿಸ್ತೇವೆ. ಆದ್ದರಿಂದ ಪೂರ್ವಪದವು ಸರ್ವನಾಮ ಅಥವಾ ಕೃದಂತಗಳನ್ನು ಹೊಂದಿದ್ದು ಉತ್ತರ ಪದದಲ್ಲಿ ನಾಮಪದವು ಸೇರಿ ಆಗುವ ಸಮಾಸವನ್ನು ಗಮಕ ಸಮಾಸ ಎಂದು ಕರೆಯಬಹುದು. ಮುಂದೆ ನಾನು ಅಭ್ಯಾಸಕ್ಕಾಗಿ ಕೆಲವು ಪ್ರಶ್ನೆಗಳನ್ನು ಕೊಟ್ಟಿದ್ದೇನೆ. ಈ ಪ್ರಶ್ನೆಗಳನ್ನು ಬಿಡಿಸಿ ಸಮಾಸವನ್ನು ಹೆಸರಿಸುವ ಮೂಲಕ ನಿಮ್ಮ ಅಭ್ಯಾಸವನ್ನು ಸಂಪೂರ್ಣಪಡಿಸಿಕೊಳ್ಳಿ. ಧನ್ಯವಾದಗಳು.